ಗ್ರಾಮಾಂತರವನ್ನು ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಹೇಳಿ ಮಾಡಿಕೊಟ್ಟಿದೆ. ಸರ್ಕಾರ ಯಾವುದೇ ಮುನ್ಸೂಚನೆ ಕೊಟ್ಟಿಲ್ಲ. ಮತ್ತು ಪಬ್ಲಿಕ್ದು ಒಂದು ಏನಾದರೂ ಪಬ್ಲಿಕ್ ಮಾಹಿತಿ ಕೊಡಬೇಕಾಗಿತ್ತು. ಮಾಹಿತಿ ಕೊಟ್ಟು ಈ ಥರ ಮಾಡ್ತಾಯಿದ್ದೀವಿ ಅನ್ಬೋದು. ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ತಾಯಿದ್ದಾರೆ. ಅವರ ಒಂದು ಇಷ್ಟ ಬಂದಂಗೆ ಮಾಡಿ ಅವ್ರಿಗೆ ಗಿಮಿಕ್ ಇದೆಲ್ಲ ದುಡ್ಡು ಮಾಡೋಕ್ಕೋಸ್ಕರನೇ ಮಾಡ್ತಾಯಿದ್ದಾರೆ ಇದು ಸರ್ಕಾರ ಅನ್ನೋದು ನನ್ನ ಉದ್ದೇಶ. ಯಾವುದೇ ಕಾರಣಕ್ಕೂ ಈ ಸರ್ಕಾರ ಕೂಡಲೇ ಬೆಂಗಳೂರು ಗ್ರಾಮಾಂತರ ಅನ್ನೋದು ಹೆಸರು ಹಾಗೇ ಇರಲಿ. ಯಾಕೆಂದರೆ ಐತಿಹಾಸಿಕ ಸ್ಥಳ ಇರೋಂಥ Nelamangala, ಶಿವಗಂಗೆ ಬೆಟ್ಟ ಆಗಿರ್ಬೋದು, ಮಣ್ಣೆ ಆಗಿರ್ಬೋದು, ಗಂಗರ ಕಾಲದಿಂದ ಕೂಡ ಉಳ್ಸ್ಕೊಂಬಂದಿದ್ದೀವಿ. ಇದೆಲ್ಲ ನೀರು ಪಾಲಾಗೋಗುತ್ತೆ. ಈಗಾಗಲೇ ಕುರುಹುಗಳು ಕೂಡ ಕಾಣ್ದಂಗೆ ಹೋಗ್ತಾ ಇದೆ ಒಂದೊಂದು. ಇವೆಲ್ಲ ಉಳ್ಕೊಬೇಕು ಅಂತಂದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆನ ಹಾಗೆ ಉಳಿಸಿ, ನಿಮ್ಗೆ ಬೇರೆ ಏನೋ ಮಾಡಬೇಕು ಅಂದರೆ ಉತ್ತರ ಕರ್ನಾಟಕನ ಆ ಕಡೆಗೆ ಇಂಪ್ರೂವ್ ಮಾಡಿ. ಆ ಕಡೆ ಜನಗಳೆಲ್ಲ ತುಂಬ ಕಷ್ಟದಲ್ಲಿದ್ದಾರೆ. ಇಲ್ಲೆಲ್ಲ ರೈತರು ಕೂಡ ರೈತರು ಹಾಳಾಗಬಾರ್ದು, ಮತ್ತು ಮಕ್ಕಳು ವಿದ್ಯಾಭ್ಯಾಸಕ್ಕೂ ತೊಂದರೆ ಆಗುತ್ತೆ, ಮತ್ತು ಪರಿಸರ ಹಾಳಾಗುತ್ತೆ. ಇವೆಲ್ಲ ನಿಟ್ಟಿನಿಂದ ಕೂಡಲೇ ಸರ್ಕಾರ ಈ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಉತ್ತರ ಅಂತ ಮಾಡಿಕೊಟ್ಟಿರೋಂಥದ್ದನ್ನು ಕೂಡಲೇ ನಿಲ್ಲಿಸಿ, ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡೋಕ್ಕೆ ನಾವು ಮುಂದಾಗ್ತೀವಿ ಅಂತ ಹೇಳ್ತೀನಿ.
ಬೆಂಗಳೂರು ಗ್ರಾಮಾಂತರ ಎಂಬ ನಾಮಾಂಕಿತವನ್ನು ಉಳಿಸ್ಕೋಬೇಕು ಅಂತೇಳಿ ನಮ್ಮ ಕನ್ನಡ ಪರ ಹೋರಾಟಗಾರರು ಇವತ್ತು ಸರ್ಕಾರಕ್ಕೆ ಉರುಳು ಸೇವೆ ಮಾಡೋದ್ರ ಮೂಲಕ ನಾವು ಇವತ್ತು ಮನವಿ ಮಾಡ್ತಾ ಇದ್ದೀವಿ. ಇವತ್ತು ಬೆಂಗಳೂರು ಗ್ರಾಮಾಂತರ ಉಳಿಬೇಕು. ಇವತ್ತು ಬೆಂಗಳೂರು ಗ್ರಾಮಾಂತರನ ತಗೊಂಡೋಗಿ ಬೆಂಗಳೂರು ಉತ್ತರ ಜಿಲ್ಲೆ ಮಾಡಿರ್ತಕ್ಕಂಥದ್ದು ಯಾವುದೋ ರಾಜಕಾರಣಿಗಳ ಮತ್ತು ಅವರ ಒಂದು ದೈಹಿಕ ಶಕ್ತಿಯಿಂದ ಮಾಡಿರ್ತಕ್ಕಂಥದ್ದು. ಯಾಕೆಂದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಹಲವಾರು ಜನ ರಾಜಕಾರಣಿಗಳ ಜಮೀನು 300 ಎಕರೆ 400 ಎಕರೆ ಇದೆ. ಅವಕ್ಕೆಲ್ಲ ಬೆಲೆಗಳನ್ನು ಬರಲಿ ಅಂತೇಳಿ ಇವ್ರು ಮಾಡಿರ್ತಾರೆ ವಿನಃ ಯಾವುದೇ ಅಭಿವೃದ್ಧಿಗಾಗಿ ಇವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ತಗೊಂಡೋಗಿ ಬೆಂಗಳೂರು ಉತ್ತರ ಜಿಲ್ಲೆ ಮಾಡಿಲ್ಲ, ಅಭಿವೃದ್ಧಿಗೋಸ್ಕರ ಮಾಡಿಲ್ಲ. ಈ ರಾಜಕಾರಣಿಗಳ ಅಭಿವೃದ್ಧಿಗೋಸ್ಕರ ಇವರು ಜಮೀನುಗಳು ಬೆಲೆ ಬರಲಿ, ನಮ್ಮ ಜಮೀನುಗಳು ಏರಳವಾಗಿ ಮಾರಾಟ ಆಗಲಿ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ರಾಜಕಾರಣಿಗಳು ಮಾಡಿರ್ತಕ್ಕಂಥದ್ದು. ಒಂದು ಆಸ್ಪತ್ರೆ ಮಾಡಲಿ, ಈ ಜಿಲ್ಲೆನ ಅಭಿವೃದ್ಧಿ ಮಾಡಲಿ, ಜಿಲ್ಲಾ ಆಸ್ಪತ್ರೆಗಳನ್ನ ಮಾಡಲಿ, ಕೈಗಾರಿಕೆಗಳನ್ನ ತಗೊಂಬರ್ಲಿ, ಸ್ಥಳೀಯರಿಗೆ ಉದ್ಯೋಗ ಅವಕಾಶಗಳನ್ನ ಕೊಡಲಿ. ಅದು ಬಿಟ್ಟು ನಾವು ಕೇವಲ ಕೇವಲ ಒಂದು ಜಿಲ್ಲೆಯ ಹೆಸರನ್ನು ಚೇಂಜ್ ಮಾಡಿದ ಕ್ಷಣಕ್ಕೆ ಅಭಿವೃದ್ಧಿ ಕಾಣಲ್ಲ. ಇದು ರಾಜಕಾರಣಿಗಳು ಮಾಡಿರ್ತಕ್ಕಂಥ ಕುತಂತ್ರ. ಸರ್ಕಾರ ಏನಾದರೂ ಜನರ ಪರವಾಗಿದ್ದರೆ ಕೂಡಲೇ ವಾಪಸ್ ತಗೊಂಡು ತಮ್ಮ ಕ್ಯಾಬಿನೆಟ್ನಲ್ಲಿ ಮಂಡಿಸಿದಂಥ ಈ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು, ಬೆಂಗಳೂರು ಉತ್ತರ ಜಿಲ್ಲೆಯನ್ನು ಮೊದಲು ತೆಗೆದಾಕಿ ಯಥಾಸ್ಥಿತಿಯಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇರಬೇಕು ಅಂತೇಳಿ ನಮ್ಮೆಲ್ಲರ ಸಂಘಟನೆ ಪರವಾಗಿ ನಾವು ಕೇಳ್ತಾ ಇದ್ದೀವಿ.
ಮಾಡ್ತಿದ್ರಿ?
ನಮ್ಮ ಪ್ರತಿಭಟನೆ ಏನಂದರೆ ಬೆಂಗಳೂರು ಗ್ರಾಮಾಂತರ ಉಳಿಸಿ ಅಂತ ಪ್ರತಿಭಟನೆ. ಇವತ್ತು ನಾವು ಪ್ರತಿಭಟನೆ ಏನಕ್ಕೆ ಮಾಡಬೇಕು ಅಂದರೆ ನಮ್ಮ ಹಕ್ಕನ್ನು ಕೇಳಬೇಕು. ಒಂದು ಪ್ರತಿಭಟನೆ ಮಾಡೋ ಪರಿಸ್ಥಿತಿ ಯಾಕೆ ಬಂದಿದೆ? ಬೆಂಗಳೂರು ಗ್ರಾಮಾಂತರ ಕಿತ್ಕೊಂಡು ಹೋಗ್ತದೆ, ಉತ್ತರ ತಾಲೂಕು ಮಾಡ್ತಾ ಇದ್ದಾರೆ, ಅದು ಬೇಕಾ? ಉತ್ತರ ಜಿಲ್ಲೆ ಮಾಡ್ತಾ ಇದ್ದಾರೆ, ಅದು ಬೇಕಾ ನಮಗೆ? ಬೇಡ ನಮಗೆ. ಯಾಕೆ ನಮ್ಮ ಮಕ್ಕಳ ಭವಿಷ್ಯ, ರೈತರ ಭವಿಷ್ಯ, ಬಡವರ ಭವಿಷ್ಯ ನೋಡಬೇಕಾಗತ್ತೆ. ಅದರಿಂದ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಏನು ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತೀರಿ?
ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಾ ಇದ್ದೀವಿ ಅಂದರೆ ಯಥಾಸ್ಥಿತಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ, Nelamangala, ದೇವನಹಳ್ಳಿ, ಹೊಸಕೋಟೆ ಇದೇ ಸ್ಥಿತಿ ಇರಲಿ, ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉಳ್ಕೊಳ್ಳಿ ಅಂತ ಹೇಳಿ ನಮ್ಮ ಆಶಯ. ಯಾಕೆಂದರೆ ನಮ್ಮ ಇತಿಹಾಸದಲ್ಲಿ ರಾಜರು, ಮಹಾರಾಜರು, ಹಿತೈಷಿಗಳು, ನಮ್ಮ ಹಿರಿಯರೆಲ್ಲ ಕಟ್ಟಿರೋಂಥ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉಳಿಬೇಕು ಅಂತೇಳಿ ನಮ್ಮ ಹೋರಾಟ.